ಹೌದು, ನಿನ್ನ ಹೆಸರು ಇದು ದಾದಾ ಅನ್ನೋದು ಯಾಕೆ ಬಂತು?
ಅಂಬೇಡ ಅಂಬೇಡ
ಅನ್ಬೇಡ ಅನ್ಬೇಡಲೇ.
ದೊಡ್ಡ ದಾದಾ ನಾನು.
ಯಾವ ಊರಿಗೆ?
ಈ ಬಾಂಬೆ, ಆ ಮುಂಬೈ.
ಎರಡು ಒಂದಾವು.
ಅಲ್ಲಿ ಅಂಡರ್ವೇರಿಗೆ ದಾದಾ ಇದ್ದೆ ನಾನು.
ಯಾಕೆ ಲುಂಗಿ ಇದ್ದಿಲ್ಲ? ಅಂಡರ್ ವರ್ಲ್ಡ್ ಅದು.
ಮೊದಲು ಅಂಡರ್ ವರ್ಲ್ಡ ಇತ್ತದು. ನಾ ಎಂಟ್ರಿ ಆದ್ಮೇಲೆ ಅಂಡರ್ವೇರ್ ಆತದ. ಹೇಳ್ತೀನಿ ಮಾಮ, ನಾ ದಾರ್ಯಾಗ ಹೊಂಟ್ರೆ ಚಲೋ ಚಲೋ ಮಂದಿ ಗದ್ದ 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 ನಡ್ಗವ್ರು.
ಯಾಕ?
ಥಂಡಿನ ಹಂಗಿತ್ತಲ್ಲಿ. ಅವರೆಲ್ಲ ತಂಡಿಗೆ ನಡಗುತ್ತಿದ್ರು, ಇವ್ರು ನನ್ನ ನೋಡಿ ನಡ್ಗ್ಯಾರ ಅಂತಂದು ಎದೆ ಉಬ್ಬಿಸ್ಕೊಂಡು ತಿರ್ಗಾಡವನ. ಎಂಟ ಹುಡುಗರು ಮೂಳುಗಳು ಏನು ಮಾತಾಡ್ಕೊಂಡಿದ್ವ ಏನು, ಒಂದು ಮೂಲ್ಯಾಗ ಹಾಕಿ ಬೆಳ್ಳ ಬೆಳ್ತನ ಗದಮಿದ್ರು ಮಾಮ. ಬಿಡ, ಯಾಕೆ ನೆನಪು ಮಾಡ್ತಿ? ಅವಾಗ ದಾದಾ ಹೋತು, ದಾದ್ಯಾ ಬಂತು.
ಓ, ಹಿಂಗಾಯ್ತನ? ಭಾರಿ ಸ್ಟೋರಿ ಬಿಡಿ ನಿಂದು. ಸ್ಟೋರಿ ಕೇಳಿ ಕೇಳಿ ನನಗೂ ಭಾಳ ಮನಸ್ಸಿಗೆ ನೋವು ಆತು.
ಅಲ್ಲೇ.
ಸ್ವಲ್ಪ ಚಹಾ ಕುಡಿಯಾಕ ಒಂದ್ 3,000 ರೂಪಾಯಿ ಕೊಡು.
ನೀನು ಒಂದು ವಾರದ ಪೇಮೆಂಟ ಕೇಳಿದಲ್ಲ, ಯಾವ ಬ್ರ್ಯಾಂಡ್ ಕುಡಿತಿ?
ಯಾವ್ದು ಚಹಾ ತರಿ.
ಚಾದಾಗ ಯಾವ್ದು?
ಸ್ಟಾಕ್ ಇಟ್ಕೋತೀನಿ ತರಿ.
ನೀನ್.